ಅವರ ಹರಿದು ಹೋಗಿರ್ತಕ್ಕಂಥ ನರಗಳಿದ್ದುಲ್ಲ, ಆ ನರಗಳಿಂದ ಬಳ್ಳಿಗಳಾದವು. ಅನಂತ ಕೋಟಿ ಬ್ರಹ್ಮಾಂಡ ಎಲ್ಲ ಇಡೀ ಜಗತ್ತು ನಿರ್ಮಾಣ ಆತು. ಆ ಯಾವ ಮಧುಕೈಟಭರ ಸಂಹಾರ ಆತೋ, ಆ ಮಧುಕೈಟಭರ ಸಂಹಾರದಿಂದ ಇಡೀ ಜಗತ್ತು ಸೃಷ್ಟಿಯಾಯಿತು. ಅಪಂಚೀಕೃತ ಪಂಚಮಹಾಭೂತಗಳ ಐದು ತತ್ವಗಳು ಪಂಚೀಕರಣಗೊಂಡು ಪಂಚೀಕರಣಗೊಂಡು ಈ ಜೀವ ಜಗತ್ತು ಆಯಿತು. ಪ್ರಾಣಿ ಪ್ರಪಂಚ, ಹುಲ್ಲ ಹಿಡ್ಕೊಂಡು ಎಲ್ಲ ಜೀವಾಣುಗಳು, ಸಕಲ ಜೀವಕೋಟಿ ಸೃಷ್ಟಿಯಾಯಿತು. ಆ ಬಳಿಕ ದೇವಿ ಹೇಳ್ತಾಳೋ ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ, ಏನಂದ್ರ ನೀವಿನ್ನು ಈ ಮೂರು ಲೋಕದಲ್ಲಿ ಏನು ಈ ಜಗತ್ತೈತೋ, ಈ ಬ್ರಹ್ಮಾಂಡ ಐತೋ, ಈ ಬ್ರಹ್ಮಾಂಡದಲ್ಲಿ ಸೃಷ್ಟಿ, ಸ್ಥಿತಿ ಮತ್ತು ಪ್ರಳಯವನ್ನ ನೀವು ಮಾಡುವರಂತವರಾಗಬೇಕು. ತಾಯಿ ಆಶೀರ್ವಾದ ಮಾಡ್ತಾಳೆ ಇಲ್ಲಿ. ಬ್ರಹ್ಮ ವಿಷ್ಣು ಮಹೇಶ್ವರ. ತಾವೆಲ್ಲ ಮಂತ್ರ ಕೇಳಿರ್ಬೇಕು. ಗುರುರ್ ಬ್ರಹ್ಮ, ಗುರುರ್ ವಿಷ್ಣು, ಗುರುರ್ ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ. ಗುರುವಿಗೆ ಯಾಕೆ ಬ್ರಹ್ಮ ಅಂದ್ರು? ಒಂಚೂರು ಲಕ್ಷ ಕೊಡ್ರಿ, ತಾತ್ವಿಕ ಹಿನ್ನೆಲೆ ಐತಿ. ಗುರುರ್ ಬ್ರಹ್ಮ ಅಂದ್ರು, ಗುರುವಿಗೆ ಬ್ರಹ್ಮ ಅಂದ್ರು, ಗುರುವಿಗೆ ವಿಷ್ಣು ಅಂದ್ರು, ಗುರುವಿಗೆ ಈಶ್ವರ ಅಂತಂದ್ರು. ಸುಮ್ಮನೆ ಅರ್ಥ ಗೊತ್ತಿಲ್ಲದೆ ಮಂತ್ರ ಹೇಳಿರ್ತಾವ ನಾವು ಎಷ್ಟೋ ಸರಿ, ಗುರುರ್ ಬ್ರಹ್ಮ, ಗುರುರ್ ವಿಷ್ಣು, ಗುರುರ್ ದೇವೋ ಮಹೇಶ್ವರ ಅಂತ. ಯಾಕೆ ಗುರು ಬ್ರಹ್ಮ ಆಗ್ತಾನಂತಂದ್ರ, ಬ್ರಹ್ಮ ಅಂದ್ರೆ ಏನ್ರಿ? ಹುಟ್ಟಿಸುವವ, ಸೃಷ್ಟಿ ಮಾಡವ ಬ್ರಹ್ಮ. ಹಂಗಾರೆ ಗುರು ಯಾಕೆ ಬ್ರಹ್ಮ ಆಗ್ತಾನೋ ಅಂತ ಕೇಳಿದ್ರ, ಗುರು ಜ್ಞಾನವನ್ನ ಹುಟ್ಟಿಸುವವ. ಗುರು ಜ್ಞಾನವನ್ನ ಹುಟ್ಟಿಸ್ತಾನ ಅನ್ನೋ ಕಾರಣಕ್ಕಾಗಿ ಗುರುರ್ ಬ್ರಹ್ಮ. ಗುರುರ್ ವಿಷ್ಣು. ವಿಷ್ಣು ಅಂದ್ರ ಪಾಲನೆಯನ್ನ ಮಾಡ್ತಕ್ಕಂಥವನು. ಹಂಗಾರ ಪಡೆದಿರ್ತಕ್ಕಂಥ ಜ್ಞಾನವನ್ನ ರಕ್ಷಣೆ ಮಾಡ್ಬೇಕಲ್ಲ ಗುರು, ಆ ಪಡೆದಿರ್ತಕ್ಕಂಥ ಜ್ಞಾನವನ್ನ ರಕ್ಷಣೆ ಮಾಡೋ ಕಾರಣಕ್ಕಾಗಿ ಗುರುರ್ ವಿಷ್ಣು. ಗುರುದೇವೋ ಮಹೇಶ್ವರ. ಗುರು ಮಹೇಶ್ವರ ಹೆಂಗ? ಗುರು ಮಹೇಶ್ವರ ಯಾಕಂದ್ರ ಪ್ರಳಯ ಮಾಡವ, ಪ್ರಳಯ ಮಾಡವ. ಹಂಗಾರೆ ಇಲ್ಲೇನ ಲಯ ಆಗ್ತೈತಿ ಅಂತ ಕೇಳಿದ್ರ, ಶಿಷ್ಯನ ಅಜ್ಞಾನ ಲಯ ಆಗ್ತೈತಿ. ಗುರು ಶಿಷ್ಯನ ಅಜ್ಞಾನವನ್ನ ಲಯ ಮಾಡ್ತಾನೋ, ಅದಕ್ಕೆ ಗುರುರ್ ಬ್ರಹ್ಮ, ಗುರುರ್ ವಿಷ್ಣು, ಗುರು ದೇವೋ ಮಹೇಶ್ವರ. ಆ ಮಂತ್ರ ಬಹಳ ಶ್ರೇಷ್ಠ ಐತಿ. ಅದಕ್ಕೆ ಗುರು ಬ್ರಹ್ಮ, ಗುರು ವಿಷ್ಣು, ಗುರು ದೇವೋ ಮಹೇಶ್ವರ ಅಂತ ಹೇಳ್ತಾರೋ. ಅದಕ್ಕ ಈ ಬ್ರಹ್ಮ ವಿಷ್ಣು ಮಹೇಶ್ವರ ಮೂವರು ಈ ಜಗತ್ತವನ್ನ ಮುನ್ನಡೆಸಿದ್ರು. ಇವ್ರು ಎಲ್ಲಿ ಅದಾರ್ರಿ ಅಂತ ಕೇಳಿದ್ರ, ಅವ್ರು ತುಂಬೆಲ್ಲ ಅದಾರ, ತುಂಬೆಲ್ಲ ಅದಾರ. ತಾವೆಲ್ಲ ಸೋಯಾಬೀನ್ ರಾಶಿ ಮಾಡತ್ತೀರಿ ಈಗ, ಮಾಡ್ತಾರಲ್ಪ. ಸೋಯಾಬೀನ್ ರಾಶಿ ಬಂದಿರ್ಬೋದು ಅಥವಾ ಮಾಡತ್ತಿರ್ಬೋದು. ನಾವೆಲ್ಲ ಸೋಯಾಬೀನ್ ಬಿತ್ತಾಕ್ ಹೋಗಿದಾವಲ್ಲ, ಸೋಯಾಬೀನ್ ಬಿತ್ತಾಕ ಲಕ್ಷ ಕೊಡ್ರಿ, ಸೋಯಾಬೀನ್ ಬಿತ್ತಾಕ ಹೋಗಿದವಲ್ಲ, ಬ್ರಹ್ಮನ ಕೆಲಸ ಹುಟ್ಟಿಸುವುದು, ಮೊಳಕೆ ಬರ್ತೈತೆ ಅದು. ಸೋಯಾಬೀನ್ ಕಾಳು ಹಾಕಕ್ ಹೋಗಿದವಲ್ಲ, ಅದು ಬ್ರಹ್ಮನ ಕೆಲಸ. ಹಾಕಿ ಆದ ಬಳಿಕ ಅದಕ್ಕೊಂದಷ್ಟ ಈ ಹಕ್ಕಿ ಪಕ್ಷಿಗಳ ಬಾಧೆ ಆಗಬಾರ್ದು ಅಂತೇಳಿ ಒಂದಷ್ಟು ಬೇಲಿ ಹಾಕಿದವು. ನಾಯಿ ನರಿ ಹಕ್ಕಿ ಪಕ್ಷಿಗಳಿಂದ ಬಾಧೆ ಆಗಬಾರ್ದು ಅಂತೇಳಿ ಬೇಲಿ ಹಾಕಿದವು. ಅಂದ್ರೆ ಕಾವಲ ಮಾಡೋದು ಅದನ್ನು. ಅದು ವಿಷ್ಣು. ಬ್ರಹ್ಮ ಅದು ವಿಷ್ಣು. ಇನ್ನ ಈಶ್ವರ ಯಾವುದು ಅಂತ ಕೇಳಿದ್ರ, ರಾಶಿ ಮಾಡಕ್ ಕೊಯ್ಯಾಕ ಹೋಗಿದವಲ್ಲ, ಲಯ ಮಾಡೋದು, ನಾಶ ಮಾಡ್ಬೇಕಲ್ಲ, ಬೆಳೆದದ್ದನ್ನ ತರಬೇಕಲ್ಲ ಅದನ್ನ, ಅದು ಪರಮೇಶ್ವರ. ಅದು ಬ್ರಹ್ಮ ವಿಷ್ಣು ಮಹೇಶ್ವರ. ಅದುವೇ ಜಾಗ್ರತಿನಲ್ಲಿ ವಿಷ್ಣುವಿನ ಕೆಲಸ, ಕನಸಿನಲ್ಲಿ ಬ್ರಹ್ಮನ ಕೆಲಸ, ನಿದ್ರೆಯಲ್ಲಿ ಅದು ಲಯ, ಅದು ಪರಮೇಶ್ವರ. ಪ್ರತಿಯೊಂದರೊಳಗೆ ಈ ಬ್ರಹ್ಮ ವಿಷ್ಣು ಮಹೇಶ್ವರ ಅದ. ಪ್ರತಿಯೊಂದರೊಳಗೂ ಬ್ರಹ್ಮ ವಿಷ್ಣು ಮಹೇಶ್ವರ. ಇಲ್ಲಿ ಎಲ್ಲರೂ ಕುಂತೇವಿ, ಇಲ್ಲಿಯೂ ಬ್ರಹ್ಮನ ಕೆಲಸ, ವಿಷ್ಣುವಿನ ಕೆಲಸ ಮತ್ತು ಈಶ್ವರನ ಕೆಲಸ ನಡೆದೈತಿ. ಹೆಂಗ್ರಿ ಅದ್ ಹೆಂಗ್ ಹೇಳ್ತೀರಿ ಅಂತ ಕೇಳಿದ್ರ, ಇಲ್ಲಿ ಜ್ಞಾನದ ಕುರಿತಾಗಿ ಏನು ಚಿಂತನೆ ನಡೀತೈತೋ ಅಂದ್ರೆ ಏನಾದ್ರೂ ಹೇಳಿದಾಗ ಇಲ್ಲಿ ನಮ್ಮೊಳಗೊಂದು ಒಳ್ಳೆಯ ವಿಚಾರ ಹುಟ್ಟತೈತಿ. ಹೌದಪ್ಪ, ಅಲ್ಲಿ ಶಾಸ್ತ್ರಿಗಳು ಬಹಳ ಉತ್ತಮವಾಗಿರ್ತಕ್ಕಂಥ ಸಂದೇಶವನ್ನು ಕೊಟ್ಟರು ನನಗ, ನನ್ನಲ್ಲಿ ಜ್ಞಾನ ಬಂತದ, ಆ ವಿಚಾರ ಹುಟ್ಟಿತ್ಲಾ, ಹುಟ್ಟಿದಾಗ ಅದು ವಿಷ್ಣು ಬ್ರಹ್ಮನ ಕೆಲಸ, ಅದು ಬ್ರಹ್ಮನ ಕೆಲಸ. ಆ ತಿಳುವಳಿಕೆ ಸದಾಕಾಲ ಉಳಿತಂದ್ರ ನಿಮ್ಮ ಒಳಗ ಅದು ವಿಷ್ಣುವಿನ ಕೆಲಸ. ಆ ತಿಳುವಳಿಕೆಯಿಂದ ನನ್ನ ಅಜ್ಞಾನ ಅವಿದ್ಯೆ ನನ್ನ ಅವಗುಣಗಳು ಮರೆಯಾದವು ಅಂದ್ರ, ಲಯ ಹೊಂದಿದ್ವು ಅಂದ್ರ ಅದು ಪರಮೇಶ್ವರನ ಕೆಲಸ. ಬ್ರಹ್ಮ ವಿಷ್ಣು ಮಹೇಶ್ವರ ಯಾವತ್ತು ಇವು ಮೂರು ನಡೀತಾವ. ಹಂಗ ಬ್ರಹ್ಮ ವಿಷ್ಣು ಮಹೇಶ್ವರ ಇವರು ನೀವು ನಿರಂತರವಾಗಿ ಈ ಒಂದು ಸೃಷ್ಟಿಯನ್ನ ನಡೆಸಿಕೊಂಡು ಹೋಗ್ರೆಂದಿದ್ರು. ಹಂಗ ಈ ಸೃಷ್ಟಿಯನ್ನ ನಡೆಸ್ಕೊಂಡು ಹೊಂಟಿದ್ರು. ಹಿಂಗೆ ನಡೆದಾಗ ಯಾವತ್ತೂ ಚಂದ ಇರಂಗಿಲ್ರಿ. ನಾವು ಅಂದ್ಕೊಂಡಂಗೆ ಯಾವತ್ತೂ ನಡೆಯುದಿಲ್ರಿ. ಅದ ದೇಶ ಆದ್ರೂ ಅಷ್ಟ, ನಾಡಾದ್ರೂ ಅಷ್ಟ, ಮನಿ ಆದ್ರೂ ಅಷ್ಟ, ಆಫೀಸ್ ಆದ್ರೂ ಅಷ್ಟ, ಈ ಬದುಕಾದ್ರೂ ಅಷ್ಟ. ಏನಿಲ್ರಿ, ಭಾಳ ಚಂದ ನಡ್ದೈತಿ, ಈಗ ಏನ್ ತೊಂದ್ರೆ ಇಲ್ರಿ ಅನ್ತಿರ್ತವು. ಅನ್ನೋದ್ರೊಳಗ ಒಂದ್ ಏನಾದ್ರೂ ದುಃಖಕರ ಸಂಗತಿ, ಏನಾದ್ರೂ ಅಡಚಣೆ ತಾಪತ್ರೆ ಬಂದು ಬಿಟ್ಟಿರ್ತವೆ. ಅದು ಪ್ರಾರಬ್ಧ ಅಧೀನ. ನಾ ಭುಕ್ತಂ ಕ್ಷೀಯತೆ ಕರ್ಮ ಕಲ್ಪ ಕೋಟಿ ಶತೈರಪಿ ಅವಶ್ಯಮೇವ ಭೋಕ್ತವ್ಯಂ ಕೃತ ಕರ್ಮ ಶುಭ ಅಶುಭಂ. ನಾವು ಪ್ರಾರಬ್ಧವನ್ನು ಭೋಗಿಸೇ ಹೋಗ್ಬೇಕು. ಅದು ಸುಖದಿಂದ ಕೂಡೈತೋ ದುಃಖದಿಂದ ಕೂಡೈತೋ ಅದು ನಮ್ಮ ಕೈಯೊಳಗಿಲ್ಲ, ಅದು ನಮ್ಮ ಕೈಯೊಳಗಿಲ್ಲ. ಅದು ನಡೆಸತಕ್ಕಂಥವನು ಭಗವಂತ.
ಹಂಗ ಈ ಬಹಳ ಚಂದ ಈ ಬ್ರಹ್ಮ ಸೃಷ್ಟಿ ನಡ್ಸ್ಕೊಂಡು ಹೊಂಟಿದ್ದ, ವಿಷ್ಣು ಸ್ಥಿತಿ ಮಾಡತ್ತಿದ್ದ, ಪಾಲಿಸ್ಕೊಂಡು ಹೊಂಟಿದ್ದ, ಇದನ್ನೆಲ್ಲ ರಕ್ಷಣೆ ಮಾಡತ್ತಿದ್ದ. ಪರಮಾತ್ಮ ಲಯಕರ್ತ, ಲಯಕರ್ತ ತನ್ನ ಕೆಲಸ ತಾ ಮಾಡ್ತಿದ್ದ. ಹಿಂಗ ನಡೆದಾಗ ಮತ್ತೊಂದು ಮನ್ವಂತರದಲ್ಲಿ ಇನ್ನೊಬ್ಬ ರಾಕ್ಷಸ ಬರ್ತಾನ. ಆ ರಾಕ್ಷಸ ಯಾರು ಅಂತಂದ್ರ ಮಹಿಷಾಸುರ ಅಂತ ಹೇಳಿ. ದೇವಿಯನ್ನ ಕುರಿತು ಅನಂತ ದೀರ್ಘಕಾಲವಾಗಿರ್ತಕ್ಕಂಥ ತಪಸ್ಸನ್ನ ಆಚರಿಸಿ ದೇವಿಯನ್ನ ಪ್ರತ್ಯಕ್ಷ ಮಾಡ್ತಾನೆ. ಹಂಗಾರ ಆ ರಾಕ್ಷಸ ಏನೇನೋ ಪಟ್ಟಗಳು ಕೊಟ್ಟ, ಏನೇನು ಮಾಡ್ತಾನ ಅನ್ನೋದು ನೋಡೋಣ. ನಾವು ನಿನ್ನೆ ಒಂದಷ್ಟ ತಮ್ಮ ಬುದ್ಧಿಗೆ ಒಂದಷ್ಟ ಏನು ಚುರುಕತನ ಕೊಡ್ಬೇಕಂತೇಳಿ ಒಂದು ಪ್ರಶ್ನೆ ಕೇಳಿದ್ದೆ. ಉತ್ತರ ಯಾರಾದರೂ ಹೇಳೋರಿದ್ರ ನಾಳೆ ಒಂದು ಚೀಟಿ ಒಳಗೆ ಬರ್ಕೊಂಡು ಬರ್ರಿ ಅಂತ ಹೇಳಿದ್ದು ನಾವು. ಎರಡು ಎರಡು ಚೀಟಿ ಬಂದವ್ರಿ, ಎರಡು ಎರಡು ಚೀಟಿ ಬಂದವು. ಉತ್ತರ ಏನು ಬರ್ದಾರ ಹೇಳಂಗಿಲ್ಲ ನಾವು, ಹೌದಾ? ಒಬ್ರು ಕಾವೇರಿ ಬಾಡದ್, ಕಾವೇರಿ ಬಾಡದ್ ಅಂತಕ್ಕಂಥ ಹೆಣ್ಮಗಳು ಒಂದು ಉತ್ತರ ಬರ್ಕೊಟ್ಟಳು. ಇನ್ನೊಬ್ರು ಸುಪ್ರಿಯಾ ಸುತ್ತಗಟ್ಟಿ ಅಂತ ಹೇಳಿ ಉತ್ತರ ಬರ್ಕೊಟ್ಟರು. ಸಣ್ಣ ಮಕ್ಕಳು ಅದಾರ ಅವರಿಬ್ರು. ನಾನು ಏನು ಅನಿಸ್ತಂದ್ರ, ಉಳ್ಕಾದ ಏನು ದೊಡ್ಡವ್ರದಿಲ್ಲ, ನೀವು ಭಾಳ ದೊಡ್ಡವರಾಗಿಬಿಟ್ಟಿದ್ದೀರಿ. ಎಷ್ಟು ದೊಡ್ಡವರಾಗಿದ್ದೀರಿ ಅಂದ್ರ ಅವ್ರೇನು ಕೇಳೋದ್ರಿ, ಹಂಗ ಹೇಳ್ಕೊತ ಹೋಗ್ತಿರ್ತಾರ ಅವ್ರ, ಅವ್ರು ಹಂಗ ಇರ್ಲಿ ಬಿಡ್ರಿ ಅಂತ ಅನ್ನೋಷ್ಟು ದೊಡ್ಡವರಾಗಿದ್ದೀರಿ. ಅದಕ್ಕೆ ನಿಮ್ಮಿಂದ ಉತ್ತರ ಬಂದಿಲ್ಲ. ಭಾಳ ಯಾವಾಗ ದೊಡ್ಡವರಾಗ್ತವಲ್ಲ, ನಾನಂತ ದೊಡ್ಡವ ಯಾವಿಲ್ಲ, ಎಲ್ಲಾರು ನಾ ಹೇಳ್ದಂಗೆ ಕೇಳಬೇಕು, ನಾ ಯಾವತ್ತೂ ಶಟ್ಕೊಂಡ ಇರವ, ಶಟ್ಕೊಂಡಿರೋದು ಅಂತಾರೆ ಎಲ್ಲೂ ಇಲ್ಲಿ ಇಲ್ಲ ಪದ ಬಳಸ್ತಿಲ್ಲ. ನಾ ಯಾವತ್ತೂ ಶಟ್ಕೊಂಡ ಇರವ, ನಾ ಯಾರಿಗೆ ಬಗ್ಗಂಗಿಲ್ಲ. ಶಟ್ಕೊಳ್ಳೋದು ಗೊತ್ತೈತಿಲ್ಲ, ಶಟ್ಕೊಂಡು ಹೋಗ್ತಾರಂತ ಕೇಳಿದ್ರಿ. ಭಾಳ ದೊಡ್ಡವ್ರು ಅಂದ್ರ ನನ್ನಂತವ್ರು ಯಾರಿಲ್ಲ ಅಂದು ಅಂದ್ರ ಎಲ್ಲಾರು ನನಗ ನಮಸ್ಕಾರ ಮಾಡ್ಬೇಕು ಮೊದಲ. ನಾನೇನು ಯಾರು ನಮಸ್ಕಾರ ಮಾಡೋದಿಲ್ಲ ಅಂದ್ರಿ, ನಾ ಯಾರಿಗೆ ಸಲಾಮ್ ಹೊಡಿದಿಲ್ಲ, ಎಲ್ಲಾರು ನನಗೆ ಸಲಾಮ್ ಹೊಡ್ರಿ ಅಂತೇಳಿ ಭಾಳ ದೊಡ್ಡವ್ರು ದೊಡ್ಡವ್ರು ಅದು ಅಂದ್ರ ಏನಾಗ್ತೈತಿ ಗೊತ್ತೈತೇನ್ರಿ? ಭಾಳ ದೊಡ್ಡವ ಅದಾನ ಅಂತೇಳಿ ದೊಡ್ಡ ದೊಡ್ಡ ರೋಗ ಅವ್ರ ಹಂತಾಕ ಬರಕ್ ಶುರು ಮಾಡ್ತಾವ. ಅಲ್ರಿಪ್ಪ? ಈ ಸಣ್ಣ ಮಕ್ಕಳಿಗೆ ಏನಾದರೂ BP sugar ಅದು ಬಂದದ್ದು ನೋಡಿದ್ರಿ? ಇಲ್ಲ, ಬರುದಿಲ್ಲ. ಆಟ ಆಡ್ಕೊಂಡು ಮಾಡ್ಕೊಂಡು ಆನಂದವಾಗಿರ್ತಾವ ಅವು. ಯಾರಿಗೆ ಬರ್ತೈತಿ? ದೊಡ್ಡವ್ರಿಗೇನೋ ದೊಡ್ಡ ದೊಡ್ಡ ರೋಗಗಳು ಬರುವ, BP, sugar, thyroid, ulcer, appendix ಎಲ್ಲ ಬರುವ. ಯಾಕ? ಅಹಂಕಾರ, ನಾನು ದೊಡ್ಡವ ಅನ್ನೋದೈತಿ. ಅದಕ್ಕೆ ನಾವು ಏನಾಗ್ಬೇಕಂದ್ರ ಚಿಕ್ಕ ಮಕ್ಕಳಂಗಾಗಿರ್ಬೇಕು, ಸಣ್ಣ ಮಕ್ಕಳಂಗಿರ್ಬೇಕು ನಾವು. ಈ ಪುರಾಣ ಕೇಳಕ್ ಬಂದೀವಿ ಅಂದ್ರ ಅತ್ಯಂತ ಶ್ರದ್ಧೆಯಿಂದ ಅಲ್ಲಿ ಏನು ಶಾಸ್ತ್ರಿಗಳು ಹೇಳತ್ತಾರೋ ಆನಂದವಾಗಿ ಕುಂತು ಕೇಳು, ಆರಾಮಾಗಿ. ಏನ್ ಬಹಳ ಅದ್ಭುತ ಹೇಳ್ತಾರೆ ದೇವಿಯ ಒಂದು ಚರಿತ್ರೆಯನ್ನ ಆನಂದವಾಗಿ ಕೇಳೋದು ಸುಮ್ಮನೆ. ಮತ್ ದೊಡ್ಡವರಾಗಿದ್ರಿಂದ ಏನ್ ವಿಚಾರ ಬರ್ತೈತಿ? ಇವ್ ಅದನ್ನ ಯಾಕೆ ಹೇಳಿದ, ಇವ ಎಲ್ಲೋ ತಪ್ಪಿದ, ಇವೇನೋ ಒಂದಿಟ್ಟ ಏನೋ ಗದ್ದಲಾತಿ ಇಲ್ಲಿ, ಇದನ್ನ ಹೇಳಬಾರ್ದಾಗಿತ್ತು, ತಲೆಯಾಗ ಬರೀ ವಿಚಾರ ಮಾಡಕ್ ಹಿಡಿತಾವ್ರಿ ದೊಡ್ಡವ್ರು ಆದಿವಿ ಅಂದ್ರ. ಅದಕ್ಕೆ ಸಣ್ಣ ಮಕ್ಕಳಂಗಿದ್ರ ಆನಂದವಾಗಿರ್ತೀವಿ, ನಮ್ಗೆ ರೋಗ ರುಜಿನಗಳಿಂದ ದೂರ ಇರಕ್ ಸಾಧ್ಯ ಐತಿ. ತಾತ್ಪರ್ಯ ಏನಂದ್ರ, ಇನ್ನೂ ಒಂದಿಷ್ಟು ಯಾರಾದ್ರೂ ಉತ್ತರ ಬರ್ಕೊಡ್ರಿ ದೊಡ್ಡವರು, ಎಲ್ಲರಿಗೂ ಹೇಳೈತೆ ಅದನ್ನ. ಒಂದಿಷ್ಟು ಚಿಂತನೆ ಮಾಡೋಣ, ಏನ್ ಭಾಳ ದೊಡ್ಡ ವಿಷಯ ಇಲ್ಲ. ಅದಕ್ಕೆ ಎರಡ ಚೀಟಿ ಬಂದವು, ಇನ್ನೊಂದಷ್ಟು ಚೀಟಿ ಬಂದವು ನಾಳೆ ನೋಡೋಣ್ರಿ. ಹೌದ್ರಿ? ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಮನುಷ್ಯ ಜನ್ಮದ ಒಂದು ಸಾರ್ಥಕತೆ ಮಾಡ್ಕೊಳಕ್ ಬಂದವು ನಾವೆಲ್ಲ. ಅದಕ್ಕೆ ನಮ್ಮ ಗವಾಯಿಗಳಿಂದ ಯಾವಾಗಿಂದ ನೋಡತ್ತಾರ, ನಮ್ಗೆ ಅವಕಾಶ ಕೊಡುವಾರತ್ತೇಳಿ ನಿಮ್ಮದ ಹೇಳಾಕತ್ತೀರಿ. ಅದಕ್ಕೆ ನಮ್ಮನ್ನು ಅಷ್ಟು ನೋಡ್ರಿ, ಗಂಟ್ಲು ನಿಮ್ಮದು ಒಂದಿಷ್ಟ ಆರ್ಲಿ, ನೀರದು ಕುಡಿ ಅಂತೇಳಿ ಈಗ ಒಂದ ಗಾಯನವನ್ನು ಕೇಳೋಣ ಅವರಿಂದ.
ಈಗ ನಮ್ಮ ದುರ್ಗಾ ಮಾತಾ ಗುಡಿ ಒಳಗ ದುರ್ಗಾ ಮಾತಾ, ಚಂಡಿಕಾ ಮಾತಾ ಹ್ಯಾಂಗ ಕುದ್ದಾಳು, ಯಾತ್ರ ಮ್ಯಾಗ ಕುದ್ದಾಳು, ಬರತಾಳು, ಇದ ಒಂದು ನಾಲ್ಕು ಶಬ್ದ ಅಂತಾನೆ. ಜಾಯಿ ಜೂಯಿ ಹೂವಿನಂಗ ಗುಲಾಬ ಇದ್ದಂಗ, ಜಾಯಿ ಜೂಯಿ ಹೂವಿನಂಗ ಗುಲಾಬ ಇದ್ದಂಗ, ದುರ್ಗಾ ಮಾತಾ ಕುಂತಾಳ ಸಿಂಹದ ಮ್ಯಾಗ, ದುರ್ಗಾ ಮಾತಾ ಕುಂತಾಳ ಸಿಂಹದ ಮ್ಯಾಗ. ಜಾಯಿ ಜೂಯಿ ಹೂವಿನಂಗ ಗುಲಾಬ ಇದ್ದಂಗ, ಜಾಯಿ ಜೂಯಿ ಹೂವಿನಾಗ ಗುಲಾಬ ಇದ್ದಂಗ ದುರ್ಗಾ.